Hi friends, good morning, welcome back to my YouTube channel NPT Kannada Vlogs. ನಾನು ಪ್ರಿಯಾ ಅಂತ ಹೇಳಿ. ಬನ್ನಿ, ಭಾಳ ದಿನಗಳ ನಂತರ, ಅಂದರೆ ಒಂದು ವೀಕೇ ಆಯ್ತು ನೋಡಿ, ನಾನು ಯಾವುದೇ ರೀತಿಯಿಂದ ವೀಡಿಯೋ ಅಪ್ಲೋಡ್ ಮಾಡೋದಾಗಿರಲಿಲ್ಲ. ಯಾಕಂದರೆ ಸ್ವಲ್ಪ ಬ್ಯುಸಿ ಇದ್ದೆ ಅಂತಲೇ ಹೇಳ್ಬೋದು. ಹಾಗಾಗಿ ಇವತ್ತಿನ ದಿನದಲ್ಲಿ ನಾನು ಒಂದು ವೀಡಿಯೋನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಅದು ಯಾವುದು ವೀಡಿಯೋ ಅಂತಂದರೆ, ನನ್ನ ಅಕ್ಕ ಇದ್ದಾರಲ್ಲ, ನಮ್ಮ ಅಕ್ಕ ಇದ್ದಾರಲ್ಲ, ಅವರು ದೊಡ್ಡ ಮಗನ ಸೊಸೆ ಪ್ರೆಗ್ನೆಂಟ್ ಇದ್ದಾರೆ. ಹಾಗಾಗಿ ಈಗ ಸೀಮಂತ ಕಾರ್ಯಕ್ರಮ ಇದೆ ನೋಡಿ. ಹಾಗಾಗಿ ಇವತ್ತಿನ ದಿನದಲ್ಲಿ ನಾನು ಅಪ್ಲೋಡ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಲೇಟ್ ಆಯ್ತು ಅಂತಲೇ ಹೇಳ್ಬೋದು ಈ ವಿಡಿಯೋ ಅಪ್ಲೋಡ್ ಮಾಡೋದು ನಾನು. ಯಾಕಂದರೆ ತುಂಬ ವೀಡಿಯೋಸ್ಗಳು ಇದ್ವಲ್ಲ, ಅದಾದ ನಂತರ ನಾನು ಈ ವಿಡಿಯೋ ಅಪ್ಲೋಡ್ ಮಾಡೋಣ ಅಂತ ಇವತ್ತಿನ ದಿನದಲ್ಲಿ ವಿಡಿಯೋ ಅಪ್ಲೋಡ್ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿ ಬಂದಿದೆ ವೀಡಿಯೋಗಳು ಕೂಡ. ನೀವು ಇವತ್ತು ಮತ್ತು ನಾಳೆ ಎರಡೂ ದಿನ ನಾನು ವೀಡಿಯೋನ ಅಪ್ಲೋಡ್ ಮಾಡ್ತೀನಿ. ಫಂಕ್ಷನ್ ವೀಡಿಯೋ ಯಾವ ರೀತಿ ಬಂದಿದೆ ಅಂತೇಳಿ ತಪ್ಪದೇ ಕಮೆಂಟ್ ಬಾಕ್ಸ್ನಲ್ಲಿ ನನಗೆ ತಿಳಿಸಿ ಅಂತ ಕೇಳ್ತೀನಿ ನೋಡಿ. ಬನ್ನಿ ಫ್ರೆಂಡ್ಸ್, ಈಗ ಅಕ್ಕನ ಮಗ, ಸಾರಿ, ಅಕ್ಕನ ಸೊಸೆದು ಸೀಮಂತ ಕಾರ್ಯಕ್ರಮದ ವೀಡಿಯೋ ನೋಡಿ ಇದು. ಈಗ ಬೆಳಿಗ್ಗೆ ಬಂದು ನಾವು ನಮ್ಮ ಮನೆಯಲ್ಲಿ ಬೇಗನೆ ಎದ್ಬಿಟ್ಟು ಸ್ನಾನ ಅದೆಲ್ಲ ಮಾಡಿಕೊಂಡು ಪೂಜೆ ಎಲ್ಲ ಮುಗಿಸ್ಕೊಂಡು ಈಗ ಅಕ್ಕನ ಮನೆಗೆ ಕೂಡ ಹೋಗಿದ್ದೆ ನಾನು. ಟಿಫನಿಗೆ ಕೂಡ ಅಲ್ಲೇ ಬನ್ನಿ ಅಂತ ಹೇಳಿದರು. ಹಾಗಾಗಿ ಈಗ ನಾನು ಅವ್ರ ಮನೆಗೆ ಹೋಗಿದ್ದಿತ್ತು ನೋಡಿ ಅವತ್ತಿನ ದಿನದಲ್ಲಿ. ಈಗ ಒಬ್ಬೊಬ್ಬರಾಗಿ ಅಕ್ಕನ ಸೊಸೆಗೆ ಏನು ಅರಿಶಿನ ಅದೆಲ್ಲ ಹಚ್ಚಿಬಿಟ್ಟು ಹಾಲು ತುಪ್ಪ ಅದೆಲ್ಲ ಹಚ್ಚಿ ಸ್ನಾನ ಅದೆಲ್ಲ ಮಾಡ್ಕೊಂಡ ನಂತರ ಬೇರೆ ಸಾರಿ ಎಲ್ಲ ಉಟ್ಕೊಂಡ ನಂತರ ಸೀಮಂತ ಕಾರ್ಯಕ್ರಮದ ಫಂಕ್ಷನ್ ಕೂಡ ಶುರು ಆಗುತ್ತೆ ನೋಡಿ. ಅಂದರೆ ಬಳಗದಲ್ಲಿನೇ ತೊಗೊಂಡಿದ್ದಿತ್ತು ಅಕ್ಕನ ಮಗಗ ಹುಡುಗಿನ, ಅಕ್ಕ ತಂಗಿನ ಅಣ್ಣ ತಮ್ಮಗನೇ ಮಾಡ್ಕೊಂಡಿದ್ದಿತ್ತು ನೋಡಿ ಮದುವೆ. ಹಾಗಾಗಿ ಈಗ ಅವರು ಕೂಡ ಊರಿಂದ ಬಂದಿದ್ದರು, ಬೆಳಗ್ಗೆ ಬೇಗನೆ ಬಂದಿದ್ದರು. ಹಾಗಾಗಿ ನಾವು ಕೂಡ ಹೋಗಿದ್ವಲ್ಲ, ಹಾಗಾಗಿ ಮನೆಯವರೆಲ್ಲರೂ ಸೇರಿಬಿಟ್ಟು ಈಗ ಹುಡುಗಿಗೆ ಅರಿಶಿನ ಅದೆಲ್ಲ ಹಚ್ಚಿ ನೀರು ಕೂಡ ಹಾಕಬೇಕಂತ ಹೇಳಿ ಈಗ ಒಬ್ಬೊಬ್ಬರಾಗಿ ಅರಿಶಿನ ಕೂಡ ಹಚ್ಚಿ ಫೋಟೋ ಕೂಡ ತೆಗೆಸ್ಕೊತಾ ಇದ್ವಿ. ಹಾಗೆ ನಂದು ಯೂಟ್ಯೂಬಿಗೆ ಆಗಿ ಬೇಕಲ್ಲ ನನಗೆ ವೀಡಿಯೋಸ್ಗಳು ಅಂಥೇಳಿ ನಾನು ಕೂಡ ಫೋಟೋಗ್ರಾಫರ್ ಜೊತೆಗೇ ನಿಂತ್ಕೊಂಡು ವೀಡಿಯೋ ಫೋಟೋ ಎಲ್ಲ ಮಾಡಿಕೊಂಡೆ ನೋಡಿ. ಅವ್ರು ಹೇಳ್ತಾಯಿದ್ರು ಫೋಟೋಗ್ರಾಫರು, ಮೇಡಮ್ ನಮ್ಮ ಫೋಟೋಸ್ ಎಲ್ಲ ಬರಲಿಕ್ಕೆ ಲೇಟ್ ಆಗುತ್ತಾ, ನೀವು ವೀಡಿಯೋ ಮಾಡ್ಕೋತೀರಲ್ಲ ಬೇಗನೆ ಯೂಟ್ಯೂಬಿಗೆ ಅಪ್ಲೋಡ್ ಮಾಡಿ ಎಲ್ಲರೂ ನೋಡ್ತಾರೆ ಅಂತ ಹೇಳ್ತಾಯಿದ್ರು. ಬಟ್ ಫೋಟೋ ಬಂದು ಅಂತ ಅನ್ಕೋತೀನಿ ನೋಡಿ, ಇನ್ನೂ ನನಗೆ ಗುರ್ತಿಲ್ಲ, ಕೇಳಿಲ್ಲ ಅಕ್ಕನ್ನ ನಾನು. ನಂದೇ ವೀಡಿಯೋ ಕೂಡ ಭಾಳ ಲೇಟ್ ಆಯ್ತು ಅಂತಲೇ ಹೇಳ್ಬೋದು ಅಪ್ಲೋಡ್ ಮಾಡೋದು. ಯಾಕಂದರೆ ಹಬ್ಬದ್ದು ಎಲ್ಲ ನಂತರ ಶ್ರಾವಣ ಮಾಸದ್ದೆಲ್ಲ ವೀಡಿಯೋಸ್ ಎಲ್ಲ ಮುಗಿದ ನಂತರ ಹಾಕೋಣ ಅಂತ ಸ್ವಲ್ಪ ಸ್ಟಾಕ್ ಇಟ್ಕೊಂಡಿದ್ದೆ ನೋಡಿ ನಾನು. ಈಗ ಇವ್ರು ಬಂದು ಅಕ್ಕಗ ಎರಡನೇ ಮಗ ಎರಡನೇ ಸೊಸಿ ನೋಡಿ, ನಂತರದಲ್ಲಿ ಮೊಮ್ಮಗಳು. ಈ ವಿಡಿಯೋ ಕೂಡ ನಾನು ಅಪ್ಲೋಡ್ ಮಾಡಿದ್ದೆ ನಾನು, ಸೀಮಂತ ಕಾರ್ಯಕ್ರಮ ಪಾಪು ಹೆಣ್ಣು ಪಾಪು ಆಗಿದೆ ಅಂತೇಳಿ. ಆ ವಿಡಿಯೋ ಕೂಡ ಅಪ್ಲೋಡ್ ಮಾಡಿದ್ದಿತ್ತು. ಯಾಕಂದರೆ ಹೊಸ್ದಾಗಿ ನೋಡೋ ಸಬ್ಸ್ಕ್ರೈಬರಿಗೆ ಹೇಳ್ತಾ ಇದ್ದೀನಿ. ನನ್ನ ಹಳೆ ಸಬ್ಸ್ಕ್ರೈಬರಿಗೆಲ್ಲ ಗುರ್ತಿರುತ್ತೆ. ಅಕ್ಕಗೆ ಇಬ್ಬರು ಗಂಡು ಮಕ್ಕಳು, ಒಬ್ಬಾಕಿ ಹೆಣ್ಮಗಳು ಅಂತ ಹೇಳಿ. ದೊಡ್ಡವಳನ್ನೇ ಬಂದು ಹೆಣ್ಮಗಳು, ಆನಂತರದಲ್ಲಿ ಇವರು ಎರಡನೇದವರು, ನಂತರ ಮೂರನೇದವನು ಬಂದು ಮಗ ಕೂಡ ಇದ್ದಾನೆ ನೋಡಿ. ಹೇಳಿದ್ನಲ್ಲ ಅವಾಗಲೇ. ಈಗ ಬಂದು ಅಕ್ಕ ಕೂಡ ಈಗ ಅರಿಶಿನ ಅದೆಲ್ಲ ಹಚ್ತಾ ಇದ್ದಾರೆ, ನೋಡ್ತಾ ಇರ್ಬೋದು. ಸ್ವಲ್ಪ ಲೇಟ್ ಆಯ್ತು ಅಂತಲೇ ಹೇಳ್ಬೋದು ಅವತ್ತಿನ ದಿನ. ಸ್ವಲ್ಪ ಬೇಗ ಬೇಗ ಅಂತಂದ್ರೆ ಸ್ವಲ್ಪ ಮನೆಯಲ್ಲಿ ಏನಾದರೂ ಕೆಲಸ ಇರುತ್ತೆ. ಹಾಗೆ ಡೆಕೋರೇಷನಿಗೆ ಕೂಡ ಬಂದಿದ್ದರು ನೋಡಿ ಜನ. ಹಾಗಾಗಿ ಈಗ ಬಂದು ಅಕ್ಕ ಇಬ್ಬರು ಏನಂತಾರೆ ಬೀಗರು, ಇಬ್ಬರು ಬೀಗರು ನೋಡಿ ಇವರು. ಅದಾದ ನಂತರ ಹುಡುಗಿ ಹೇಳಿದ್ನಲ್ಲ, ರಿಲೇಷನಲ್ಲೇ ನಾವು ತೊಗೊಂಡಿದ್ದಿತ್ತು ಅಂಥೇಳಿ ಮದುವೆ ಮಾಡ್ಕೊಂಡಿದ್ದು. ಹಾಗಾಗಿ ಎಲ್ಲರೂ ಮನೆಯವ್ರು ಇರೋದ್ರಿಂದ ಎಲ್ಲರೂ ಬೇಗ ಬೇಗನೆ ಫಂಕ್ಷನ್ ಸ್ಟಾರ್ಟ್ ಮಾಡೋಣ. ಯಾಕಂದರೆ ಭಾಳ ಜನಕ್ಕೇನು ಹೇಳಿರಲಿಲ್ಲ ನೋಡಿ. ನಮ್ಮ ಪರಿಚಯದವರು ಒಂದು ಸ್ವಲ್ಪ ಫ್ರೆಂಡ್ಸ್ ಅವರೆಲ್ಲರಿಗೂ, ಅಂದರೆ ಅಕ್ಕನ ಮಕ್ಕಳು ಫ್ರೆಂಡ್ಸು ಅವರಿಗೆಲ್ಲ ಹೇಳಿದರು. ನಂತರದಲ್ಲಿ ಸ್ವಲ್ಪ ಬಳಗದ ಜನಕ್ಕೆ ಅಷ್ಟೇ, ಊರಲ್ಲಿ ಅಷ್ಟೇ ಹೇಳಿದರು, ಯಾವುದೋ ಊರಿಗೆ ಜಾಸ್ತಿ ಹೇಳಿರಲಿಲ್ಲ. ತುಂಬ ಚೆನ್ನಾಗೈತೆ ಅಂತಲೇ ಹೇಳ್ಬೋದು ಫಂಕ್ಷನ್ ಕೂಡ. ಹೇಳಿದ್ನೆಲ್ಲ, ಇವತ್ತೊಂದು ಸ್ವಲ್ಪ ನಾಳೆ ಒಂದು ಸ್ವಲ್ಪ ವೀಡಿಯೋ ಅಪ್ಲೋಡ್ ಮಾಡ್ತೇನೆ. ಯಾಕಂದರೆ ತುಂಬ ಲೆಂತಿ ಆದರೆ ಯಾರೂ ನೋಡೋದಿಲ್ಲ ವೀಡಿಯೋ. ಹಾಗಾಗಿ ನಾನು ಈಗ ವೀಡಿಯೋ ನಾನು ಬೇರೆಯವ್ರ ಕೈಯಾಗ ಕೊಟ್ಟು ಬಂದು, ಅಂದರೆ ನಾನು ಸ್ವಲ್ಪ ಅರಿಶಿನ ಅದೆಲ್ಲ ಹಚ್ಚಿ ಬರ್ತೀನಿ, ಸ್ವಲ್ಪ ವೀಡಿಯೋ ಮಾಡಿಕೊಡಿ, ನಾನು ಕೂಡ ಸ್ವಲ್ಪ ಫಂಕ್ಷನ್ನಲ್ಲಿ ಜಾಯ್ನ್ ಆಗ್ತೀನಿ ಅಂತ ಹೇಳಿದ್ದೆ. ಹಾಗಾಗಿ ಅವರು ಕೂಡ ವೀಡಿಯೋ ಮಾಡಿಕೊಡ್ತಾಯಿದ್ರು ನೋಡಿ. ತುಂಬ ಚೆನ್ನಾಗೆಲ್ಲ ಅರಿಶಿನ ಕುಂಕುಮ ಎಲ್ಲ ಹಚ್ಚಿಬಿಟ್ಟು ಅರಿಶಿನ ಎಲ್ಲ ಹಚ್ಚಿದ್ದೆ ನೋಡಿ ನಾನು ಕೂಡ. ಖುಷಿ ಅನಿಸುತ್ತೆ ಈ ರೀತಿಯಾಗಿ ಫಂಕ್ಷನ್ನು, ಸಣ್ಣ ಪುಟ್ಟ ಫಂಕ್ಷನ್ನು ಒಂದಾದರೂ ಒಂದು ಇರ್ತಾ ಇರಬೇಕಂತ ಅನಿಸುತ್ತೆ ನೋಡಿ ಮನೆಯಲ್ಲಿ. ವೀಡಿಯೋ ಕಂಟಿನ್ಯೂ ಆಗಿ ನೋಡ್ಕೊತ ಹೋಗಿ ಅಂತ ಕೇಳ್ತೀನಿ ನೋಡಿ. ಯಾಕಂದರೆ ಇವತ್ತಿನ ವೀಡಿಯೋ ನಾಳೆ ವೀಡಿಯೋ ನಿಮಗೆ ಹಂಗೆ ಗೊತ್ತಾಗುತ್ತೆ ಯಾವ ಫಂಕ್ಷನ್ ಏನು ಅಂಥೇಳಿ. ಹಾಗಾಗಿ ಫೋಟೋಗ್ರಾಫರ್ ಕೂಡ ನಾನು ಕೂಡ ಫೋಟೋ ತೆಗ್ಸ್ಕೊಂಡೆ. ಹಾಗೆ ನನ್ನ ಮೊಬೈಲ್ ಕೂಡ ನಲ್ಲಿನೂ ನಾನು ವೀಡಿಯೋ ಅದೆಲ್ಲ ಮಾಡಿಸ್ಕೊಂಡು ಇವತ್ತಿನ ದಿನದಲ್ಲಿ ಅಪ್ಲೋಡ್ ಮಾಡ್ತಾಯಿದ್ದೀನಿ ನೋಡಿ. ಬನ್ನಿ ಫ್ರೆಂಡ್ಸ್, ವೀಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಂತರದಲ್ಲಿ ಯಾರೆಲ್ಲ ಹೊಸ್ದಾಗಿ ನೋಡ್ತಾ ಇದ್ದೀರಾ ನಂದು YouTube channel NPT Kannada Vlogs ಅಂತ ಹೇಳಿಬಿಟ್ಟು, ಹಾಗಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಮತ್ತೊಮ್ಮೆ ಕೇಳ್ತೀನಿ. ತುಂಬ ಮಾತಾಡೋದಾಯ್ತು ಅಂತ ಅನ್ಕೋತೀನಿ ನೋಡಿ. ಬನ್ನಿ ಫ್ರೆಂಡ್ಸ್, ಈಗ ವೀಡಿಯೋ ಎಂಜಾಯ್ ಮಾಡಿ ಅಂತ ಕೂಡ ನಿಮ್ಮ ಜೊತೆ ಕೇಳ್ತೀನಿ ನಾನು. ಈ ರೀತಿಯಾಗಿ ಡೆಕೋರೇಷನ್ ಕೂಡ ಮಾಡ್ತಾಯಿದ್ರು ನೋಡಿ. ನಾವು ಹೋಗೋದ್ರೊಳಗೇ ಎಲ್ಲ ಚೆನ್ನಾಗಿ ಮಾಡಿದರು. ಏನು ನ್ಯಾಚುರಲ್ ಆಗಿ ಬಾಳೆ ಎಲೆ ಸಿಗ್ತಾವಲ್ಲ, ಆರ್ಟಿಫಿಷಿಯಲ್ ಅಲ್ಲ, ಒರಿಜಿನಲ್ ಬಾಳೆ ಎಲೆ ಅಂತಲೇ ಹೇಳ್ಬೋದು ನೋಡಿ. ತುಂಬ ಚೆನ್ನಾಗಿ ಡೆಕೋರೇಷನ್ನು ಸಿಂಪಲ್ ಆದರೂ ತುಂಬ ಚೆನ್ನಾಗಾಗಿತ್ತು. ಗ್ರೀನ್ ಜೊತೆ ಎಲ್ಲೋ ಕಾಂಬಿನೇಷನ್ ಇತ್ತಲ್ಲ, ಇನ್ನೂ ಚೆನ್ನಾಗಿ ಕಾಣಿಸ್ತಾ ಇತ್ತು ನೋಡಿ. ಹಾರ ಅದೆಲ್ಲ ಹಾಕಿದ್ರಲ್ಲ, ಏನು ಡೆಕೋರೇಷನ್ಗೆ ಹೂವದ್ದು ಅದೆಲ್ಲ ಹಾಕಿದ್ರಲ್ಲ, ತುಂಬ ಚೆನ್ನಾಗಿ ಅನ್ನಿಸ್ತಾ ಇತ್ತು. ಹಾಗೆ ಗಣೇಶನ ಕೂಡ ಮಾಡಿದ್ರು ಅವರು. ಏನು ಶಾವಂತಿಗೆ ಹೂವು ಅಂತೇನು ಸಿಗುತ್ತಲ್ಲ, ಅದ್ರದ್ದು ಏನು ಹೂವದ್ದೆಲ್ಲ ತೆಗೆದ್ಬಿಟ್ಟು ಗಣೇಶನ ಕೂಡ ಮಾಡಿದ್ರು ನೋಡಿ. ನನಗಂತೂ ತುಂಬ ಇಷ್ಟ ಆಯಿತು. ಹಾಗೆ ವೀಡಿಯೋ ಕೂಡ ಮಾಡಿಕೊಂಡೆ ನಾನು. ಹಾಗೆ ಅಕ್ಕನ ಮೊಮ್ಮಗಳ ಜೊತೆಗೆ ಒಂದು ಫೋಟೋ ಕೂಡ ತೆಗೆಸ್ಕೊಂಡ್ರು ನೋಡಿ. ಅದಾದ ನಂತರ ಏನು ಚೇರ್ ಕೂಡ ತೊಗೊಂಡು ಬಂದಿಟ್ರು ಫಂಕ್ಷನಿಗೆ, ತುಂಬ ಲೇಟ್ ಆಗುತ್ತಾ ಅಂತ ಹೇಳಿಬಿಟ್ಟು ಮೊದಲೇ ಹೇಳಿದ್ರಲ್ಲ, ಈಗ ತಂದಿಟ್ರು ನೋಡಿ. ಅದಾದ ನಂತರ ಅಡುಗೆ ಕೂಡ ಮನೆಯಲ್ಲೇ ಮಾಡಿದರು ಎಲ್ಲರೂ ಸೇರಿಬಿಟ್ಟು. ಯಾಕಂತಂದರೆ ತುಂಬ ಜನಗಳು ಏನು ಹೇಳಿರಲಿಲ್ಲಲ್ಲ ಫಂಕ್ಷನಿಗೆ, ಹಾಗಾಗಿ ಮನೆಯವರು ಅಷ್ಟಲ್ಲ 100 ಜನ ಆಗ್ತಾರೆ ನೋಡಿ ಊಟಕ್ಕಾಗಿ. ಹಾಗಾಗಿ ಎಲ್ಲ ತುಂಬ ಚೆನ್ನಾಗಿ ಅಡುಗೆ ಎಲ್ಲರೂ ಸೇರಿಬಿಟ್ಟು ಅಡುಗೆ ಮಾಡಿದರು. ಬಟ್ ಅಡುಗೆ ಎಲ್ಲ ಆದ ನಂತರ ನಾನು ಹೋಗಿದ್ದಿತ್ತು, ಹಾಗಾಗಿ ಈಗ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ ನೋಡಿ. ಅಡುಗೆ ಏನು ಮಾಡಿದರು ಅಂತಂದರೆ ಅನ್ನ, ಸಾಂಬಾರು, ನಂತರ ಮಜ್ಜಿಗೆ, ಪಲ್ಯ, ಚಟ್ನಿ, ಕೋಸಂಬರಿ, ನಂತರ ಪೂರಿ, ಚಪಾತಿ, ಸ್ವೀಟ್ ಬಂದು ಹೂರಣದ್ದು ಕಡುಬು ಮಾಡಿದ್ರು ನೋಡಿ. ಅಂದರೆ ಏನು ಹೂರಣದ್ದು ಕಡುಬು ಅಥವಾ ಹೋಳಿಗೆ ಮಾಡಿಬಿಟ್ರೆ ಅದರದ್ದೇ ಸಾಂಬಾರು ಕೂಡ ಮಾಡ್ಬೋದಲ್ಲ, ಹಾಗಾಗಿ ಎಲ್ಲರಿಗೂ ಊಟ ಕೂಡ ಚೆನ್ನಾಗಿ ಆಗುತ್ತೆ ಅಂಥೇಳಿ ಈ ರೀತಿಯಾಗಿ ಅಡುಗೆನೇ ಮಾಡಿದ್ರು ನೋಡಿ ಎಲ್ಲರೂ ಸೇರಿಬಿಟ್ಟು. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿ ತುಂಬ ಚೆನ್ನಾಗಿ ಬಂದಿತ್ತು ಅಡುಗೆ ಬಂದು, ಸೂಪರ್ ಟೇಸ್ಟ್ ಅಂತಲೇ ಹೇಳ್ಬೋದು. ಯಾಕಂದರೆ ಹೂರಣದ್ದು ಕಡುಬು ಹೋಳಿಗೆ ಅಂದ್ರೇ ನಮಗೆ ಫೇವ್ರೇಟ್ ನೋಡಿ. ಹಾಗಾಗಿ ತುಂಬ ಚೆನ್ನಾಗಿತ್ತು ಅಡುಗೆ ಬಂದು. ಹಾಗೆ ಅಡುಗೆ ಎಲ್ಲ ಆಗಿತ್ತು. ನಂತರದಲ್ಲಿ ಹುಡುಗಿ ಕೂಡ ಸ್ನಾನಕ್ಕೆ ಅದೆಲ್ಲ ಹೋಗಿದ್ರು ನೋಡಿ. ಹಾಗಾಗಿ ಇನ್ನು ಸ್ವಲ್ಪ ಹೊತ್ತರಲ್ಲೇ ಮತ್ತೆ ರೆಡಿ ಆಗ್ತಾಳಲ್ಲ, ಮತ್ತು ಆರತಿ ಎಲ್ಲ ಸ್ಟಾರ್ಟ್ ಆಗುತ್ತೆ ಅಂತ ಹೇಳಿಬಿಟ್ಟು ಈಗ ನಾನು ಕೂಡ ಸ್ವಲ್ಪ ವೀಡಿಯೋ ಅದೆಲ್ಲ ಮಾಡ್ಕೊಂಡು ಬಂದೆ ನಾನು ಅಡುಗೆ ಇದ್ದೆಲ್ಲ. ಅದಾದ ನಂತರ ಹೊರಗಡೆ ಎಲ್ಲರೂ ಏನು ಮಾಡ್ತಾರೆ ಅಂಥೇಳಿ ನೋಡೋಣ, ಹಾಗೆ ವೀಡಿಯೋ ಕೂಡ ಮಾಡ್ಕೊಳ್ಳೋಣ, ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಹೋಗಿದ್ದೆ ನಾನು. ಹಾಗೆ ವೀಡಿಯೋ ಕೂಡ ಮಾಡ್ಕೊಂಡು ಬಂದೆ. ಸ್ವಲ್ಪ ಹಳೆ ಏನು ಫೋಟೋ ಅದೆಲ್ಲ ಇರ್ತಾವಲ್ಲ, ಓಲ್ಡ್ ಫೋಟೋಸು ಮದುವೆದ್ದು ಅದೆಲ್ಲ ನೋಡೋಣ ಅಂತೇಳಿ ಎಲ್ಲರೂ ಸೇರಿದಾಗ ಅದು ಒಂದು ಖುಷಿನೇ ಬೇರೆ ನೋಡಿ, ಫೋಟೋಸ್ ಆಲ್ಬಮ್ ನೋಡೋದು. ಹಾಗಾಗಿ ನೋಡ್ತಾಯಿದ್ರು. ಹಾಗೆ ಅಕ್ಕನ ಮನೆ ಕೂಡ ನಾನು ಆಲ್ರೆಡಿ ತೋರಿಸಿದ್ದೀನಿ ನಿಮಗೆ ಹಳೆ ವೀಡಿಯೋಸ್ದಲ್ಲೆಲ್ಲ. ಅಂದರೆ ಚಿಕ್ಕ ಮಗನ ಏನು ಹೆಂಡ್ತಿ ಪ್ರೆಗ್ನೆಂಟ್ ಆದಾಗ ಅವಾಗ ಸೀಮಂತ ಕಾರ್ಯಕ್ರಮಕ್ಕೆ ಬಂದಿದ್ವಲ್ಲ, ಅವಾಗ ನಿಮಗೆಲ್ಲ ಈ ಮನೆ ತೋರಿಸಿದ್ದೆ ನೋಡಿ. ಈಗ ಹೊಸ್ದಾಗಿ ಯಾರೆಲ್ಲ ಯಾರು ನೋಡ್ತಾಯಿದ್ರಿ ಅವ್ರಿಗೆ ಹೇಳ್ತಾ ಇದ್ದೀನಿ. ಇವರೇ ನೋಡಿ ಚಿಕ್ಕ ಮಗ, ನಂತರ ಸೊಸೆ ಅವಾಗೇ ಪ್ರೆಗ್ನೆಂಟ್ ಇದ್ದರು. ಸೀಮಂತ ಕಾರ್ಯಕ್ರಮ ವೀಡಿಯೋ ಕೂಡ ಅಪ್ಲೋಡ್ ಮಾಡಿದ್ದೀನಿ. ಹಾಗೆ ಹೆಣ್ಣು ಪಾಪು ಕೂಡ ಆಗಿತ್ತು, ನಾಮಕರಣ ಕೂಡ ಹೋಗಿದ್ವಿ, ಅದು ಕೂಡ ವೀಡಿಯೋ ಅಪ್ಲೋಡ್ ಮಾಡಿದ್ದೀನಿ. ಯಾರೆಲ್ಲ ನೋಡಿಲ್ಲ ನೋಡಿ ಅಂತ ಕೇಳ್ತೀನಿ ನೋಡಿ. ಈಗ ದೊಡ್ಡ ಮಗಂದು ಸೊಸೆ ಬಂದು ಪ್ರೆಗ್ನೆಂಟ್ ಇರೋದು. ಬನ್ನಿ ಈಗ ನೋಡಿ, ನೋಡ್ತಾ ಇರ್ಬೋದು ಹುಡುಗಿ ಕೂಡ ರೆಡಿ ಆಗ್ತಾ ಇದ್ದಾರೆ. ಅದಾದ ನಂತರ ಸ್ವಲ್ಪ ಹೊರಗಡೆ ಕೂಡ ಹೋಗಿ ಬರೋಣ ಅಂಥೇಳಿ, ಅಂದರೆ ಯಾರೆಲ್ಲ ಏನು ಮಾಡ್ತಾಯಿದ್ದಾರೆ ನೋಡೋಣ ಅಂಥೇಳಿ ನಾನು ಕೂಡ ಒಂದು ಸ್ವಲ್ಪ ಮಿರರ್ನಲ್ಲಿ ನಿಮಗೆ ಮುಖ ತೋರಿಸ್ತಾ ಇದ್ದೀನಿ ನೋಡಿ, ನಾನೇ ವಿಡಿಯೋ ಮಾಡ್ಕೋತಾ ಇದ್ದೀನಿ ಅಂಥೇಳಿ. ಅದಾದ ನಂತರ ಹೊರಗಡೆ ಬಂದ್ವೆಲ್ಲ, ನಮ್ಮ ಭಾವ ಅವರು ಕೂಡ ಕುತ್ಕೊಂಡಿದ್ದರು ಮೊಬೈಲ್ ನೋಡ್ಕೋತಾನೆ. ಇದೇ ನೋಡಿ ಅಕ್ಕನ ಮನೆ ಬಂದುಬಿಟ್ಟು ಥರ್ಡ್ ಫ್ಲೋರ್ ಇದೆ ನೋಡಿ ಅವ್ರದ್ದು. ಹಾಗಾಗಿ ಈಗ ಬಂದು ಇಲ್ಲಿ ಅಣ್ಣನ ಮೊಮ್ಮಗ ಕೂಡ ಮಲಗಿದ್ದಾನೆ. ತುಂಬ ಚೆನ್ನಾಗಿ ಗಾಳಿ ಎಲ್ಲ ಇತ್ತಲ್ಲ, ಹಾಗಾಗಿ ಮಲ್ಕೊಂಡಿದ್ದಾನೆ ನೋಡಿ. ಎರಡನೇ ಅಕ್ಕ ಇದ್ದಾರಲ್ಲ ಅವ್ರ ಮೊಮ್ಮಗ ಬಂದಿವರು. ಅದಾದ ನಂತರ ಇಲ್ಲೆಲ್ಲ ಒಂದು ಗ್ರೂಪ್ ಸೇರಿದೆ ನೋಡಿ, ಎಲ್ಲರೂ ಏನು ರೆಡಿ ಆಗ್ತಾಯಿದ್ದಾರೆ. ಅದಾದ ನಂತರ ಆದ್ಯ ಕೂಡ ಇದ್ದಾಳೆ, ಅಂದರೆ ಸಣ್ಣ ಮಗನ ಮಗಳು ನೋಡಿ, ಅಕ್ಕನ ಸಣ್ಣ ಮಗನ ಮಗಳು ಮೊಮ್ಮಗಳಂದರೆ ಇವ್ರು ಬಂದು ಎಣ್ಣಜ್ಜಿ, ಈಗೇನು ಎತ್ಕೊಂಡ್ರಲ್ಲ ಇವ್ರು ಎಣ್ಣಜ್ಜಿ ನೋಡಿ.
ಆದ್ಯಾಗ ಆದ್ಯ ಅಂತೇಳಿ ಹೆಸರು ಕೂಡ ಇಟ್ಟಿದ್ದರು. ನಾನು ನಾಮಕರಣದ ವೀಡಿಯೋ ಕೂಡ ಅಪ್ಲೋಡ್ ಮಾಡಿದ್ದೀನಿ ನಿಮ್ಮ ಜೊತೆ ನಾನು. ಕ್ಯೂಟ್ ಕ್ಯೂಟಾಗಿ ತುಂಬ ಚೆನ್ನಾಗಿ ಅನ್ನಿಸ್ತಾಳೆ ನೋಡಿ. ತುಂಬ ಅಳ್ತಾ ಇದ್ಲು, ಯಾಕಂದರೆ ಎಲ್ಲ ಗುರ್ತಿಡಿತಾರಲ್ಲ ಮಕ್ಕಳು, ಹಾಗಾಗಿ ಮುಖ ನೋಡಿದ ತಕ್ಷಣ ಅಳ್ತಾ ಇದ್ರು ನೋಡಿ. ನಾ ಹೇಳಿದ್ನೆಲ್ಲ, ಆಲ್ಬಮ್ ಎಲ್ಲ ನೋಡ್ತಾಯಿದ್ರು ನೋಡಿ, ಮದುವೆದು ಫೋಟೋಸ್ ಎಲ್ಲ. ಯಾಕಂದರೆ ಅರ್ಜೆಂಟ್ನಲ್ಲಿ ನೋಡಿರೋದು ಆಗಂಗಿಲ್ಲ. ಈಗ ಸ್ವಲ್ಪ ಎಲ್ಲ ಸ್ವಲ್ಪ ಒಂದು 10 ನಿಮಿಷ ಫ್ರೀ ಅದೀವಲ್ಲ ಅಂಥೇಳಿ ಈಗ ಎಲ್ಲರೂ ಸೇರಿಬಿಟ್ಟು ಆಲ್ಬಮ್ ನೋಡ್ತಾ ಇದ್ದಾರೆ. ನಾವು ಯಾವ ರೀತಿ ಇದೀವಿ, ಯಾವ ರೀತಿ ಡ್ರೆಸ್ ಹಾಕ್ಕೊಂಡಿದ್ವಿ, ಏನು ಅಂಥೇಳಿ. ಸಾರಿ, ನಾಮಕರಣದ ಆಲ್ಬಮ್ ನೋಡಿ, ಇದು ಮದುವೆದಂತ ಅಂದ್ಕೊಂಡೆ ನಾನು, ಸಾರಿ. ನೋಡ್ತಾ ಇರ್ಬೋದು ಆದ್ಯಂದು ನಾಮಕರಣದ ಫೋಟೋಸ್ ಇವೆಲ್ಲ. ಒಂದಿನ ಅವ್ರ ಮನೆಗೆ ಹೋದರೆ ಟೈಮ್ ಸಿಕ್ಕರೆ ನಿಮ್ಮ ಜೊತೆ ನಾನು ಆಲ್ಬಮ್ ಜೊತೆ ಏನು ಫೋಟೋ ಅದೆಲ್ಲ ಇದ್ದಲ್ಲ ಅದೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ತೀನಂತ ನಾನು. ಈಗ ನೋಡ್ತಾ ಇರ್ಬೋದು, ಬೇಗ ಬೇಗ ರೆಡಿಯಾಗಿ ಆರತಿ ಕೂಡ ಲೇಟ್ ಆಗುತ್ತಾ ಅಂತೇಳಿ ಹೇಳ್ತಾಯಿದ್ರು. ಆ ವಿಡಿಯೋ ನಾನು ನಾಳೆ ಅಪ್ಲೋಡ್ ಮಾಡ್ತೀನಿ ನೋಡಿ, ಯಾಕಂದರೆ ತುಂಬ ಲೆಂತಿ ಆಗುತ್ತೆ ಅಂಥೇಳಿ ನಾನೇನು ಅಪ್ಲೋಡ್ ಮಾಡ್ತಾಯಿಲ್ಲ. ಹಾಗೆ ಇಲ್ಲಿ ಹೇಳ್ತಾಯಿದ್ರು, ನನಗೆ ಮಮ್ಮಿ ಮಮ್ಮಿ ಅಂತ ಕರಿತಾಯಿದ್ರು ಅವರು. ಅಂದರೆ ನಮ್ಮ ದೊಡ್ಡಮ್ಮನ ಸೊಸೆ ನೋಡಿ ಇವ್ರು ಬಂದು. ಹಾಗಾಗಿ ನಾನು ಏನೋ ಚಿಕ್ಕಮ್ಮ ಅಂತೆ, ಹಾಗಾಗಿ ಇವ್ರ ಮಗಳಂತೆ. ನನಗೆ ದೊಡ್ಡ ಮಗಳು ಅಂತ ಕರಿಬೇಕು ನೀನು ಅಂತ ಹೇಳಿ ಹೇಳ್ತಾಯಿದ್ರು ವೀಡಿಯೋದಲ್ಲಿ. ಅವ್ರು ಅದೇ ರೀತಿ ಹೇಳ್ತಾಯಿದ್ರು. ತುಂಬ ಎಲ್ಲರೂ ಮಾತಾಡೋದ್ರಿಂದ ಡಿಸ್ಟರ್ಬೆನ್ಸ್ ಅನ್ನಿಸ್ತು, ಹಾಗಾಗಿ ಈಗ ವಾಯ್ಸ್ ಕೊಡ್ತಾಯಿದ್ದೀನಿ ನಾನು. ನನಗವರು ಮಮ್ಮಿ ಅಂತಾರೆ, ನನಗೆ ಅವರು ದೊಡ್ಡ ಮಗಳಂತ ನೋಡಿ ಹೇಳ್ತಾ ಇದ್ದಾರೆ, ನಗ್ತಾ ಇದ್ದಾರೆ ನೋಡಿ ನಮ್ಮ ಅಕ್ಕನ ಮಗಳು ಇವಳು. ನೋಡಿ ಯಾವ ರೀತಿ ಎಲ್ಲ ಫೋಟೋಸ್ ಎಲ್ಲ ತುಂಬ ಚೆನ್ನಾಗಿ ಬಂದಿದ್ದು ನಾಮಕರಣದ್ದೆಲ್ಲ ಫೋಟೋಸು. ಇವರೆಲ್ಲ ನೆಗೆಣ್ಣಿಯರು ಬಂದು ಹಾಗೆ ಅಕ್ಕ ತಂಗಿಯರು ಕೂಡ ಫೋಟೋ ತೆಗ್ಸ್ಕೊಂಡಿದ್ರು. ನೋಡ್ತಾ ಇರ್ಬೋದು, ಆದ್ಯ ಪುಟ್ಟಕ್ಕ ತುಂಬ ಅಳ್ತಾ ಇದ್ಲು ಅವಳು ಅವತ್ತಿನ ದಿನದಲ್ಲಿ. ತುಂಬ ಪೇಷನ್ಸಿಂದ ಇದ್ಲು, ತುಂಬ ಕೊನೆ ಕೊನೆಯಲ್ಲಿ ತುಂಬ ಅಳ್ತಾ ಇದ್ಲು ನೋಡಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋಗೆ ಎಂಡ್ ಮಾಡ್ತೀನಿ. ನಾಳೆ ವಿಡಿಯೋದಲ್ಲಿ ಸಿಗ್ತೀನಿ.